ವೈವಸ್, ನಾನು ಇವತ್ತೊಂದು ketchen tips ಒಂದಿಗೆ ಬಂದಿದ್ದೇನೆ. ಏನಂತಂದ್ರೆ ವೈವಸ್, ನಾವು ಮೊದಲೇ ಡಬ್ಬಿ ಎಲ್ಲ ಅಥವಾ ಅಕ್ಕಿ ತುಂಬಿಸುವ ಕ್ಯಾನ್ ಆಗಿರುತ್ತೆ ವೈವಸ್. ಮೊದಲೇ ತೊಳೆದಿಟ್ಟು ತೋರುದಿಲ್ಲ, ಸಡನ್ನ ತುಂಬಿಸುವಾಗ ತೊಳಿತೀವಿ, ಒರೆಸ್ತೀವಿ, ತೇವಾಂಶ ಇರ್ತದೆ. ಅಕ್ಕಿಯಲ್ಲಿ ತೇವಾಂಶ ಇದ್ದರೆ ಹುಳ ಆಗುತ್ತೆ ಅಲ್ವಾ ವೈವಸ್? ಹಾಗಾದ್ರೆ ತೇವಾಂಶ ಇರುತ್ತೆ, ಒರೆಸಿದ್ದು ಸಹ ಡೌಟ್ ಬರುತ್ತೆ ಎಲ್ಲಿ ಅದು ಇದ್ರೆ ಅಂತ. ಹಾಗಾದ್ರೆ ಈ ರೀತಿ ಮಾಡಿ, ಬಿಸಿಲಿರೋದಿಲ್ಲ ಅಲ್ವಾ ವೈವಸ್? ಹಾಗಾದ್ರೆ ಈ ರೀತಿ ಮಾಡಿ. ಹೇರ್ ಡ್ರೈ ಅಂತೂ ಕಾಮನ್ ಆಗಿ ಎಲ್ಲರ ಮನೆಯಲ್ಲಿ ಇರುತ್ತೆ ವೈವಸ್. ಈ ರೀತಿಯಾಗಿ ಡ್ರೈಯರಲ್ಲಿ ಡ್ರೈ ಮಾಡಿ, ಸ್ವಲ್ಪ ಸಹ ತೇವಾಂಶ ಇರುತ್ತಿಲ್ಲ ವೈವಸ್. ನೋಡಿ ವೈವಸ್, ಈ ರೀತಿ ಡಬ್ಬಿಯವರೆಗೆ ಹೇರ್ ಡ್ರೈಯರನ್ನು ಹಾಕಿ ಡ್ರೈ ಮಾಡಿಬಿಡಿ ವೈವಸ್, ಸೂಪರ್ ಆಗಿ ಆಗುತ್ತೆ.
ಬಿಸಿ ಆಯ್ತು ಕ್ಯಾನ್, ಬಿಸಿಲಲ್ಲಿ ಇಟ್ಟಂಗಾಯ್ತು.
ಬಿಸಿ ಆಯ್ತು ನೋಡಿ ವೈವಸ್, ಬಿಸಿ ಆಯ್ತು, ಬಿಸಿಲಲ್ಲಿಟ್ಟಾಗೆ ಆಗಿದೆ ವೈವಸ್. ಹೀಗೇನೆ ಡ್ರೈ ಮಾಡಿದರೆ ತೇವಾಂಶ ಇರುತ್ತಿಲ್ಲ ವೈವಸ್.
ಸ್ವಲ್ಪ ಕೂಡ ತೇವಾಂಶ ಇಲ್ಲ.
ಹಾಗಾಗಿ ಸ್ವಲ್ಪ ಸಹ ತೇವಾಂಶ ಇರುತ್ತಿಲ್ಲ. ಅಕ್ಕಿ ಬೇಳೆ ಎಲ್ಲದನ್ನು ತುಂಬಿಸಬಹುದು ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.